ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿರೋ ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿ ನಾನು ಬಹಳ ಹಿಂದಿನಿಂದ ಹೋಗಕ್ಕೆ ಹೋಗಲ್ಲ ಎರಡು ಸಾವಿರದ ಎಂಟರಿಂದ ಏಳಲಿಕ್ಕೆ ಬಯಸ್ತಾ ಮೂರು ಎಂಟು ಎರಡು ಸಾವಿರದ ಎಂಟರಲ್ಲಿ ನೈನಾ ದೇವಿ ದೇವಸ್ಥಾನ ಬಿಲಾಸ್ಪುರ್ ಹಿಮಾಚಲ್ ಪ್ರದೇಶ್ ನೂರ ಅರವತ್ತೆರಡು ಸಾವುಗಳಾಗ್ತವೆ ಕಾಲ್ ತುಳಿತದಿಂದ ಆಗ ಅಧಿಕಾರದಲ್ಲಿದ್ದವರು ಬಿಜೆಪಿಯವರು ಪ್ರೇಮ್ ಕುಮಾರ್ ದುಮಾಲ್ ಅಂತಕ್ಕಂಥವರು ಚೀಫ್ ಮಿನಿಸ್ಟರ್ ಅವರು ಬಿ ಜೆ ಪಿ ಚೀಫ್ ಮಿನಿಸ್ಟರ್ ಮೂವತ್ತು ಒಂಬತ್ತು ಎರಡು ಸಾವಿರದ ಎಂಟು ಚಾಮುಂಡದೇವಿ ದೇವಸ್ಥಾನ ಜೋಧ್ಪುರ ರಾಜಸ್ಥಾನ ಅಲ್ಲಿ ಸುಮ ಸುಮಾರು ಇನ್ನೂರ ಐವತ್ತು ಜನ ಸಾಯ್ತಾರೆ ಇನ್ನೂರ ಐವತ್ತು ಜನ ಕಾಲ್ತುಳದಿಂದ ಇನ್ನೂರ ಐವತ್ತು ಜನ ಸಾಯ್ತಾರೆ ಆಗ ಬಿ ಜೆ ಪಿ ಅಲ್ಲಿ ಇದ್ದದ್ದು ಬಿ ಜೆ ಪಿ ಪಾರ್ಟಿ ಆಗ ಚೀಫ್ ಮಿನಿಸ್ಟರ್ ಆಗಿದ್ದವರು ವಸುಂಧರಾ ರಾಜೇಶ್ ಸಿಂಧಿಯಾ ಅವರು ಇದ್ರು ಚೀಫ್ ಮಿನಿಸ್ಟರ್ ಆಗಿ ಆಮೇಲೆ ಎಂಟು ಹನ್ನೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಹರ್ಕಿ ಪೌರಿ ಘಾಟ್ ಹರಿದ್ವಾರ್ ಉತ್ತರಾಖಂಡ್ ಅಲ್ಲಿ ಕಾಲ್ತುಳಿತ ಆಗುತ್ತೆ ಇಪ್ಪತ್ತು ಸಾವುಗಳಾಗ್ತವೆ ಆಗ ಅಧಿಕಾರದಲ್ಲಿ ಇದ್ದವರು ಬಿಜೆಪಿಯವರು ಬಿ ಸಿ ಖಂಡೂರಿ ಅಂತಕ್ಕಂಥವರು ಚೀಫ್ ಮಿನಿಸ್ಟರ್ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಹನ್ನೆರಡು ಅದಾಲತ್ ಘಾಟ್ ಪಾಟ್ನಾ ಇಪ್ಪತ್ತು ಸಾವಿ ಆಗ್ತವೆ ಕಾಲ್ ತುಳಿದ ಬಿಜೆಪಿ ಜೆಡಿಯು ಸಮ್ಮಿಶ್ರ ಸರ್ಕಾರ ಇರ್ತದೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮೂವತ್ತು ಹತ್ತು ಅಲ್ಲ ಹದಿಮೂರು ಹತ್ತು ಎರಡು ಸಾವಿರದ ಹದಿಮೂರು ರತ್ನಗರ್ ದೇವಸ್ಥಾನ ಮಧ್ಯಪ್ರದೇಶ ನೂರ ಹದಿನೈದು ಸಾವುಗಳಾಯ್ತವೆ ಅವಾಗಲೂ ಅಧಿಕಾರದಲ್ಲಿ ಇದ್ದವರು ಪಿ ಪಕ್ಷ ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ ಅವರು ಎರಡು ಸಾವಿರದ ಇಪ್ಪತ್ತೊಂದು ಹರಿದ್ವಾರದಲ್ಲಿ ಉತ್ತರಾಖಂಡ್ ಆರು ಸಾವಿರ ಆಯ್ತವೆ ಆಗ ಬಿಜೆಪಿ ಅಧಿಕಾರದಲ್ಲಿತ್ತು ಪುಷ್ಕರ್ ಸಿಂಗ್ ಧಾಮಿ ಅನ್ನೋರು ಮುಖ್ಯಮಂತ್ರಿ ಆಗಿದ್ದರು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರು ಬಾಲೇಶ್ವರ ಮಧ್ಯಪ್ರದೇಶ ಮೂವತ್ತಾರು ಸಾವು ಬಿಜೆಪಿ ಅಧಿಕಾರದಲ್ಲಿತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮುಖ್ಯಮಂತ್ರಿಗಳು ಅತ್ರಾಸ್ ಉತ್ತರ ಪ್ರದೇಶ ಸುಮಾರು ನೂರ ಇಪ್ಪತ್ತೊಂದು ಸಾವುಗಳಾಯ್ತವೆ ತುಳ್ತದಿಂದ ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ್ ಅವರು ಇತ್ತೀಚೆಗೆ ಜನವರಿನಲ್ಲಿ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಯಾಗ್ರಾಜ್ ಉತ್ತರ ಪ್ರದೇಶ ಸುಮಾರು ಮೂವತ್ತೊಂಬತ್ತು ಜನ ಸಾಯ್ತಾರೆ ಆಗ ಬಿಜೆಪಿ ಅಧಿಕಾರದಲ್ಲಿತ್ತು ಈ ಜನವರಿನಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಿದ್ದು ರೈಲ್ವೆ ಸ್ಟೇಷನ್ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಹದಿನೆಂಟು ಸಾವ ಆಯ್ತವೆ ಬಿಜೆಪಿ ಅಧಿಕಾರದಲ್ಲಿ ಶ್ರೀಮತಿ ರೇಖಾ ಗುಪ್ತಾ ಅವರು ಚೀಫ್ ಮಿನಿಸ್ಟರ್ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಲಾಯರಿ ದೇವಿ ದೇವಸ್ಥಾನ ಗೋವಾ ಆರು ಜನ ಸತ್ತೋಗ್ತಾರೆ ಕಾಲ್ತುಳಿದದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು ಪ್ರಮೋದ್ ಸಾವಂತ್ ಅವರು ಗೋವಾದ ಮುಖ್ಯಮಂತ್ರಿ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಮುಂಬೈ ರೈಲ್ವೆ ಸ್ಟೇಷನ್ ನಾಲ್ಕು ಸಾವು ಬಿಜೆಪಿ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ಇಪ್ಪತ್ತ ಏಳು ಏಳು ಸಾವಿರದ ಇಪ್ಪತ್ತೈದು ಹರಿದ್ವಾರ್ ಉತ್ತರಾಖಂಡ್ ಆರು ಸಾವು ಬಿಜೆಪಿ ಪುಷ್ಕರ್ ಸಿಂಗ್ ದಾಮಿ ಮುಖ್ಯಮಂತ್ರಿ ಆಮೇಲೆ ಮಾನ್ಯ ಅಧ್ಯಕ್ಷರೇ ಗುಜರಾತ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದರಲ್ಲಿ ಸೇತುವೆಗಳು ಕುಸಿದು ಬಿದ್ದೋಗ್ಬಿಡ್ತವೆ ಜನ ಭಯದಿಂದ ಓಡುತ್ತಾರೆ ಆಗ ನೂರಾರು ಜನ